ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 31. ಸಾಧನೆ ಮೆಲುಕು ಹಾಕುತ್ತಾ ಅಭಿವೃದ್ಧಿಪಡಿಸಿದ ವಸತಿ ಪ್ರದೇಶಗಳಲ್ಲಿ ತಿರುಗಾಟ ಆರಂಭಿಸಿದ್ದಾರೆ ಡಿ. ಮಾದೇಗೌಡರು. ಮನೆ ಮನೆ ಮಾದೇಗೌಡರೆಂದೇ ಖ್ಯಾತರಾದ ಡಿ. ಮಾದೇಗೌಡರು ತಾವು ಮೈಸೂರಿನಲ್ಲಿ ಮಾಡಿದ ವಸತಿ ಕ್ರಾಂತಿಯನ್ನು ಮೆಲುಕು ಹಾಕುತ್ತಾ ತಾವು ಅಭಿವೃದ್ಧಿಪಡಿಸಿದ ಪ್ರದೇಶಗಳಲ್ಲಿ ತಿರುಗಾಟ ಆರಂಭಿಸಿದ್ದಾರೆ. ಇದರ ಮೊದಲ ಹೆಜ್ಜೆಯಾಗಿ ಡಿಸೆಂಬರ್ 31ರಂದು ಪಿಕೆ ಸ್ಯಾನಿಟೋರಿಯಂ ಕಾಲೋನಿಯ ನಿವಾಸಿಗಳೊಂದಿಗೆ ಸಂವಾದ ನಡೆಸಿದರು.
ಮೊದಲು ಹಣ ಭರ್ತಿ ಮಾಡುವಂತ ನಾವು
ಎಲ್ಲ ಭರ್ತಿ ಮಾಡೋದು.
ಎಲ್ಲಿದೆ ಸರ್ ದುಡ್ಡು ನನಗೆ? ನಿಜ. ಹಾಗೇನ್ ಮಾಡಿದ್ವಿ ಅಲ್ಲ ಇವೆಲ್ಲ ಅಲ್ಲೇನ ಚೇತು. ಆಗ ಅವರಮ್ಮ ಕಾರ್ಪೊರೇಟರ್ ಆಗಿದ್ರು, ಇಬ್ರಾಹಿಂ ಕಮಿಷನರ್ ಆಗಿದ್ರು, ನಾನು ಕಾಂಗ್ರೆಸ್ ಅಧ್ಯಕ್ಷ. ಇದೆಲ್ಲ ಸಂಘಟನೆ ಮಾಡಿದ್ದವನು ಶಿವಮಾಧುನೆ, ಗೊತ್ತಾಯ್ತಲ್ಲ, ಬ್ಲಾಕ್ ಅಧ್ಯಕ್ಷರು ಕಾಂಗ್ರೆಸ್ದು.
ನಾನು ಬ್ಲಾಕ್ ಅಧ್ಯಕ್ಷ ಆಗಿದ್ದೆ.
ಆ ಸಂದರ್ಭದಲ್ಲಿ ನಾವೇನ್ ಮಾಡಿದ್ವಿ, ಅವ್ರಿಗೆ ಒಂದು ಕೆಲಸ ಮಾಡಿ ನೀವು, ನಾವು ಅಷ್ಟರಲ್ಲಿ ನಾನು ಇದನ್ನ ಯಾವುದು ಸ್ವಚ್ಛ ಭಾರತದ್ದು ಪಿಕಪ್ ಮಾಡಿದ್ವಿ. ಆಗ ಈ ಅದೆಲ್ಲ ಏರಿಯಾದಲ್ಲಿ ಸಿಕ್ಕೋ ಮಣ್ಣೆಲ್ಲ ಯಾಕೆ ಇಲ್ಲಿ ತಂದು ಹಾಕ್ಬಾರ್ದು ಅಂತ ಆ ಸ್ಕೀಮು. ಹೌದಲ್ವೇನ? ಗೊತ್ತಾಯ್ತಲ್ವಾ?
ಅದು ಹಳ್ಳ ತೆಗೆದು
ಮಾಡೋದಕ್ಕೆ ದಾರಿಗಳು ಬೇಕಾದಷ್ಟವೆ. ಅಂದ್ರೆ ಮಾಡ್ತೀನಿ ಸರ್ ಅಲ್ಲ ಅಂತ ಎಲ್ರಿಗೂ ಡೈರೆಕ್ಷನ್ ಕೊಟ್ಟ ಎಲ್ಲ ಲಾರಿಗಳು ಇಲ್ಲಿ ಬಂದ್ಬಿಟ್ರು. ಮೈಸೂರಲ್ಲಿ ಎಲ್ಲ ಲಾರಿಗಳು ಬಂದು ಎಲ್ಲ ಮಣ್ಣು ಇಲ್ಲಿ ತುಂಬಿದ್ರು.
ಅಂದ್ರೆ ಈ ಹೊರಗಡೆ ಸುರಿತಾ ಇದ್ರಲ್ಲ,
ಬೆಳಿಗ್ಗೆಯಿಂದ ಸಹ ರಾತ್ರಿ
ಬೆಳಗಾನ ಕೂತ್ಕೊಂಡು ಅವರು
ಈ ಮನೆ ಹೊಡೆದಾಕಿ ಹೋದಲ್ಲ,
ಎಲ್ಲ ಎಲ್ಲ ತಂದು ನಮ್ಗೆ
ಅದು ಬಂತು. ಆಮೇಲೆ ಇಲ್ಲಿ ಯಾವ್ದೋ ಸೆಲ್ಲರ್ ಮಣ್ಣು ಹೊಡಿತಿದ್ರು ವಿಜಯನಗರದಲ್ಲಿ ಮನೆಗಳು ಬೆಟ್ಟಕ್ಕೆ.
ವಿಜಯನಗರ ಅವ್ರನ್ನ
ಸೆಲ್ಲರ್ ಮಣ್ಣು ನಾವು ಅವ್ರಿಗೆ ಸೆಟ್ ಮಾಡ್ಕೊಂಡಿದ್ವಿ ಅವಾಗ ಬರ್ತೀವಿ ರಾತ್ರಿ ಹೊತ್ತು.
ಗೊತ್ತಾಯ್ತಲ್ವ?
ಒಟ್ಟಿನಲ್ಲಿ ಯಾವ ವೇಸ್ಟ್ಗಳೆಲ್ಲ ಹೊರಗಡೆ ಸುರಿತಾ ಇಲ್ಲಿ
ಇಲ್ಲಿ ಅದು ಚೆನ್ನಾಗಿರೋ ಮಣ್ಣೆ ಹಾಕ್ಬೇಕು, ಎಲ್ಲ ಕಸ ಗಿಸ ಹಾಕ್ಬೇಕು ಮಾಡ್ದೋ.
ಒಳ್ಳೆ ಮಣ್ಣೆ ವೇಸ್ಟ್ ಅಂದ್ರೆ ಒಳ್ಳೆ ಮಣ್ಣೆ ಅಲ್ಲಿ ತರಿಸಿ ರಾತ್ರಿ ಎಲ್ಲ ಫಿಲಪ್ ಮಾಡಿದ್ರು.
ಅದು ಸುಮಾರು ತಿಂಗಳಗಟ್ಟಲೆ ಹಿಡಿತು. ಆದ್ರೂ ನಮ್ಗೆ ಚಿಂತೆ ಇಲ್ಲ, ಒಂದು ಲೆವೆಲ್ ಆಗುತ್ತಿಲ್ಲ.
ಲೆವೆಲ್ ಆಯ್ತು.
ಅದೇ ಟೈಮಿಗೆ ಒಂದು ರೋಡು ಮಾಡಿದ್ವಿ, ಹೇಳ್ತೀನಿ.
ಹೋಗಿ ಹೋಗಿ ಸೊಸೈಟಿ ಹತ್ರ
ಅಲ್ಲಿ KRS ರೋಡಿಂದ 60 ಅಡಿ ರೋಡು ಕುಂಬಾರಪುರ ಒಳಗಡೆ ಹೋಯ್ತದೆ.
ಹೋಗಿ
ಆ ರೋಡ್ಗೂ ಇದನ್ನು ಉಪಯೋಗಿಸ್ತೀವಿ, ಅದು ಬೇರೆ ಮಾತು, ಅದು ಬೇರೆ. ಬಟ್ ಇದು ಭರ್ತಿ ಆಯಿತು. ಭರ್ತಿ ಆದಮೇಲೆ ಇವರೆಲ್ಲ ಕನ್ವಿನ್ಸ್ ಮಾಡಿ ಶಿವಮಾಧವು ಮತ್ತೆ ಇನ್ನೊಬ್ಬರು ತಿಮ್ಮೇಗೌಡರು ಅಂತ ಮೂರು ಯಜಮಾನ್ರ ಮಗ ಇದ್ದ, ಅವರಿಬ್ಬರನ್ನು ಪೂರ್ತಿ ಬಿಟ್ಟು ನಾನು ಇಂಟರ್ಫೇರ್ ಆಗಲಿಲ್ಲ, ನೀವೇ ಪಂಚಾಯತಿ ಮಾಡಿ ಇವರು ಕೂರಿಸ್ಕೊಂಡು ಅಂತ. ಯಾಕೆಂದ್ರೆ ನನಗೆ ಇಲ್ಲಿ ಬೇಕು ಅಲ್ಲಿ ಬೇಕು ಇವು ಶುರು ಆದರೆ ಅಲ್ವಾ. ಬಟ್ ಎಲ್ಲರನ್ನೂ ಕನ್ವಿನ್ಸ್ ಮಾಡಿದ್ರು, ಕನ್ವಿನ್ಸ್ ಮಾಡಿ ಆಯಿತು
ಎಲ್ಲರಿಗೂ ಯಶಸ್ಸು ಇದು ಬಂತು ಸರ್.
ಸರ್ 15 16 ಮಿನಿಮಮ್
ಅಷ್ಟೇ.
ಟೋಟಲ್ 105 ಫ್ಯಾಮಿಲಿ ಹಂಚಿಕೆ ಮಾಡಿದ್ದಾರೆ ಸರ್.
ಅದೇನು ಸರ್ ಈಗ ಅದೆಷ್ಟು ಸರ್ ಅದು?
ಒಟ್ಟು 105 ಫ್ಯಾಮಿಲಿಗೂ
ಲೇಟ್ ಲೇಟ್ ಬರ್ತದೆ.
ಹಾಂ,
5 ಫ್ಯಾಮಿಲಿಗೆ
105 ಫ್ಯಾಮಿಲಿಗಳು ರಿಜಿಸ್ಟರ್ ಮಾಡಿದ್ರು.
ಹಾ,
15 ಇಂಟು 16.
ಸರ್, ಮೊದಲು 46 48, ಆಮೇಲೆ 86 ಆಯ್ತು.
87 ಆಯ್ತು ಅಣ್ಣ.
86,
87 ಆಯ್ತು.
ನೀವೇ ಆಯ್ತಾ ಆಯ್ತಾ
87, ಆಮೇಲೆ ಹಂಚಿಕೆ ಮಾಡೋ ಕಾಲಕ್ಕೆ
98 ಆಯ್ತು.
198 ಆಮೇಲೆ
98 ಆಯ್ತು ಅಣ್ಣ.
198 ಆಯ್ತು.
104.
ಈಗ 107 ಇದೆ.
105 ಆಯ್ತು ನೋಡಿ.
ಫೈನಲ್.
105.
ಆಮೇಲೆ ಅವರೆಲ್ಲರನ್ನೂ ಕೂರಿಸ್ಕೊಂಡು ಇವ್ರನ್ನ ನೆಕ್ಸ್ಟ್ ಪ್ರೋಸೆಸ್ ಏನ್ ಮಾಡ್ಬೇಕು ಅಂತ ಹಂಚ್ಬಿಟ್ರಿ. ಇದ ಈ ಕೆಲವ್ರದ್ದು ದುಡ್ಡು ಅದೇ, ಕೆಲವ್ರದ್ದು ದುಡ್ಡಿಲ್ಲ, ಈ ಪರಿಸ್ಥಿತಿಗಳು.
ಎಷ್ಟು ಕಟ್ಟಬೇಕಾಗಿತ್ತು?
ಇಲ್ಲ, ದುಡ್ಡು ಕಟ್ಟಬೇಕಾಗಿಲ್ಲ, ಫ್ರೀ.
ದುಡ್ಡು ಕಟ್ಟಿಲ್ಲ, ಫ್ರೀ ಸೈಟ್ ಅದು, ಅದು ಫ್ರೀ.
ಮನೆ ಕಟ್ಟಕ್ಕೆ.
ನೀವು ಕಟ್ಟದೆ ಅಂದ್ರೆ ಏನ್ ಮಾಡೋದು? ಕಟ್ಬೇಕು ಎಲ್ರು ಅಂತ ನಾವು ಕಂಡೀಷನ್, ಎಲ್ಲರೂ ಕಟ್ಬೇಕು.
ಗುಡಿಸಲಾಕ್ಬಾರ್ದು ಅಂತೇಳಿ ಮತ್ತೆ ಗುಡಿಸಲಾಕಿದ್ರೆ ಪುನಃ ಇದು ಎಲ್ಲ ಕಡಿಮೆ. ವಾಂಬೆ ಸ್ಕೀಮಲ್ಲಿ ಮನೆ ದುಡ್ಡು ಕಟ್ಟಿದ್ರು ನೋಡಿ, 5,000 ರೂಪಾಯಿ DD ಕಟ್ಟಿದ್ರು ಸ್ಲಮ್ ಬೋರ್ಡ್ಗೆ ಅಂತೇಳಿ. ಆ ದುಡ್ಡೆಲ್ಲ ನಮ್ಮ ಇವರು ಶಿವಮಾದಣ್ಣವರು ಮತ್ತು ಗೌಡ್ರು, ನಮ್ಮ ಲಲಿತಮ್ಮ ಅವರೆಲ್ಲ ಸೇರಿ ಅದನ್ನು ವಾಪಸ್ ತಗೊಂಡ್ರು. ನಾವು ಯಾರು DD ಕಟ್ಟಿದ್ರು ಬೋರ್ಡ್ಗೆ, ಬ್ಯಾಂಕಿಗೆ, ಆ ದುಡ್ಡೆಲ್ಲ ವಾಪಸ್ ತಗೊಂಡ್ವಿ.
ನಮಗ್ ಕಟ್ಸಿದ್ದು ದುಡ್ಡನ್ನ.
ಅದಕ್ಕೆ ಇನ್ವೆಸ್ಟ್ ಮಾಡಿದ್ವಿ. ನಮ್ಮ ಜಾಗ ಚಿಕ್ಕದು ಅವಾಗ, ಒಂದು 15 ಅಡಿ 2.5 ಚದರ ಜಾಗ ನಮ್ಮದು. ಅದು 5,000 ರೂಪಾಯಿ ತಗೊಂಡು ನಾವು ಬೇಸ್ಮೆಂಟ್ ಹಾಕೊಂಡ್ವಿ. ಅದರಲ್ಲಿ ಕೆಲವು ಆರ್ಥಿಕವಾಗಿ ಅವಾಗೆಲ್ಲ ತೊಂದರೆ ಅಂದ್ಕೊಳ್ಳಿ, 5,000 ರೂಪಾಯಿ ಭಾಳ ಕಷ್ಟನೇ. ಆಗ ನಮ್ಮ ಇವರು ಇದೇ ಶಿವಮಾದಣ್ಣವರು ಅವತ್ತೇ ಒಂದು 15 ವರ್ಷ 20 ವರ್ಷಗಳ ಹಿಂದೆನೆ ಅವರು ಅವತ್ತು ಕೈಲಾದ ಮಟ್ಟಿಗೆ ಒಂದು ಸಿಮೆಂಟು, ಮರಳು, ಕಲ್ಲು, ಕೆಲವರಿಗೆ ಅನಿವಾರ್ಯ ಏನೇನು ಬೇಕು ಅನ್ಸುತ್ತೆ ಅದನ್ನು ಅವ್ರು ಸ್ವಂತವಾಗಿ ಅವರೇ ಕೊಡಿಸೋಂಥದ್ದು ಅವತ್ತು.
ಆಮೇಲೆ ಇವರು.
ಆಮೇಲೆ ಈ ಸ್ವಲ್ಪ ಜನ ಕಟ್ಕೊಂಡ್ರು. ಆಗ ಏನು ಮಾಡೋದು ಅಂತೇಳಿ ನಮ್ಮ ಅಧ್ಯಕ್ಷರು ಲಿಂಗರಾಜ್ ಅಂತ ಒಬ್ಬರಿದ್ರು. ಆಗ ನಾವೊಂದ್ಸರಿ ಗೌಡ್ರು ಆಗ MLC ಆಗಿದ್ರು, ಆಗ 2006-7ರಲ್ಲಿ MLC ಆಗಿದ್ರು. ಆಗ ನಾವು ಹಿಂಗೆ ತುಂಬ ಮಳೆ ಹೋದ್ಬಿಡ್ತೀವಿ ಈ ಭಾಗದಲ್ಲೆಲ್ಲ, ಎಲ್ಲ ಗುಡಿಸಲು ನೆಂದು ಎಲ್ಲ ಮಜಿತಿ ಆಗೋಲ್ಲ, ಫುಟ್ಪಾತ್ಲಿ ಗುಡಿಸಲು ಹಾಕೊಂಡಿದ್ವಿ. ಆಗ ನಿರ್ಮಲ ನಗರ ಯೋಜನೆಯಲ್ಲಿ ಒಂದು 50 ಲಕ್ಷ ರೂಪಾಯಿ ಕೊಂಡ್ರೆ ಬೇರೆ ಕಡೆ ಗೌಡ್ರು ಕೊಟ್ಟಿದ್ರು ಅಂತ ವಿಷಯ ಕೇಳ್ಪಟ್ಟಿವಿ ನಾವು. ಕೇಳ್ಪಟ್ಟ ನಂತರ ನಾವು ನಮ್ಮ ಅಧ್ಯಕ್ಷರು ನಾವೇನು ಮಾಡೋದು, ನಮ್ಮ ಸಹಪಾಠಿಗಳೆಲ್ಲ ಗೌಡ್ರು ಮನೆಗೆ ಹೋದ್ವಿ ಹಿಂಗೆ. ಅವತ್ತೆಲ್ಲ ಮಳೆ ಹೋಗಿ ತುಂಬ ನೆಂದಿತ್ತು. ಆಗ ನಾವು ಅವ್ರಿಗೆ ಕೇಳಿದ್ದಿಷ್ಟೇ, ನಾವು ಎಲ್ಲ ಇಷ್ಟು ಜನ ಈಗ ಬೇಸ್ಮೆಂಟ್ ಹಾಕೊಂಡಿದ್ದೀವಿ, ನಮ್ಮ 80% ಏನಾದರೂ ಸಹಾಯ ಮಾಡಿ, ಅದಕ್ಕಿಂತ ಮುಂಚಿತವಾಗಿ ನೀವು ನಿಮ್ಮ ಕೋಟಾದಲ್ಲಿ MLC ಆಗಿದ್ರೆ ತಾವು ಏನಾದರೂ ನಮಗೆ ಸಹಾಯ ಮಾಡಿಕೊಡಿ ಬಡವರಿಗೆ ಮನೆ ಕಟ್ಟಕ್ಕೆ ಅಂತ ಕೇಳ್ಕೊಂಡ್ವಿ. ಆಗ ಗೌಡ್ರು ಅಂತಂದರು, ಸರಿ ಆಯಿತು ಅಂತೇಳಿ ಇಬ್ರಾಹಿಂ ಸಾಹೇಬರಿಗೆ ಮತ್ತೆ ಒಬ್ಬರು ನಾಗರಾಜ್ AC ಅವರಿದ್ದರು, ಇವರು ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದರು. ಅವ್ರು ಫೋನ್ ಮಾಡಿ ಇಮಿಡಿಯೇಟಾಗಿ ಸ್ಪಾಟ್ಗೆ ಕರೆಸಿದ್ರು. ಸ್ಪಾಟ್ ಕರೆಸಿದಾಗ ಎಲ್ಲ ಇಲ್ಲಿ ಸಂದರ್ಭ ಎಲ್ಲ ಗೊತ್ತಾಯ್ತು ಅವ್ರಿಗೆ ಯಾವ ರೀತಿ ವಾಸ ಮಾಡ್ತಾರೆ ಜನ ಅಂತೇಳಿ. ಆಗ ಇವ್ರು ಕೊಟ್ಟ ಹಣದಲ್ಲಿ ಕೆಲವರು ಸ್ವತಃ ನಾವುಗಳು ಕೂಡ 40 ಜನ ಬೇಸ್ಮೆಂಟ್ ಹಾಕೊಂಡಿದ್ವಿ. ಇನ್ನು 60% ಜನ ಏನೂ ಹಾಕೊಂಡಿರ್ಲಿಲ್ಲ, ಹಾಗೆ ಖಾಲಿ ಸೈಟ್ ಗಿಡದಿತ್ತು. ಕೊನೆಗೆ ಏನಾಯಿತು ಅಂದರೆ, ಗೌಡ್ರು ಬಂದರು, ಕಮಿಷನರ್ ಕರೆಸಿದ್ರು, ಅಧಿಕಾರಿಗಳು ಬಂದರು. ಆಗ ಅಲ್ಲೇ ಸ್ಪಾಟಲ್ಲೇ ಇಬ್ರಾಹಿಂ ಸಾಹೇಬ್ ಇದ್ರು ಅವಾಗ ಕಮಿಷನರು. ನಮ್ಮ ಪರಿಸ್ಥಿತಿಗಳು ನೋಡಿದ ತಕ್ಷಣ ಅವ್ರೇನು ಮಾಡಿದ್ರು, ಗೌಡ್ರು ಹೇಳಿದ ತಕ್ಷಣ ನಮ್ಮ ಕಾರ್ಪೊರೇಟ್ರು ಲಲಿತಮ್ಮವ್ರು ಇದ್ರು, ನಮ್ಮ ಇದೇ ಬಾಕ್ಸ್ ಶಿವಮೊಗ್ಗದವರು ಇದ್ರು, ಮಾಜಿ ಕಾರ್ಪೊರೇಟ್ರು ಅವರು ಇದ್ರು. ಅವರೆಲ್ಲ ಮೂರು ಜನ ಕನ್ವಿನ್ಸ್ ಮಾಡಿದ್ರು. ಹೇಳಿದ ತಕ್ಷಣ ಅವರು ಗೌಡ್ರ ಮಾತಿಗೆ ಎಸ್ ಅಂತ ಒಪ್ಕೊಂಡ್ರು. ಅವರು ಆ ಇಮ್ಮಿಡಿಯೇಟಾಗಿ ಅಲ್ಲೇನೆ ಅರ್ಜಿಗಳನ್ನ ಅಲ್ಲೇ ಕೊಡಬೇಕು ಅಂತ ಗೌಡ್ರು ಹೇಳಿದ್ರು. ಇವತ್ತೇ ಅರ್ಜಿ ತಲುಪಿಸ್ಬೇಕು ನೀವು ಅಂತೇಳಿ ನಮಗೆ ತಾಕೀತು ಮಾಡೋದು ಸಂಘಟನೆಯವ್ರಿಗೆ. ಆಗ ನಾವೆಲ್ಲ ನಮ್ಮ ಸ್ನೇಹಿತರು ನಾವೆಲ್ಲ ಸೇರ್ಕೊಂಡು ಮಹಿಳಾ ಸಂಘದವರಾಗರು ನಾವುಗಳೆಲ್ಲ ಇನ್ಕ್ಲೂಡ್ ಆಗಿ ಅವತ್ತೇ 40 ಅರ್ಜಿಗಳನ್ನ ಯಾರು ಬೇಸ್ಮೆಂಟ್ ಹಾಕೊಂಡಿದ್ವಿ ಪ್ರಾರಂಭದಲ್ಲಿ, ಆ 40 ಅರ್ಜಿಗಳನ್ನ ಫಿಲಪ್ ಮಾಡಿ ನಾವೇನೆ ಥ್ರೂ ಮಾದೇವ ಗೌಡರು ಲೆಟ್ರ್ ಕೊಟ್ಟರು. ಅವ್ರ ಲೆಟ್ರು ಕೂಡ ಇಟ್ಟಿದ್ದೀನಿ. ಹಾಗೇನೆ ಕಮಿಷನ್ಗೆ ಲೆಟ್ರ್ ಕೊಟ್ಟರು, ಈ ಥರ ಬಡವರು 18% ಸೀಟ್ ಇಟ್ಟಿಗೆ ಸಹಾಯ ಮಾಡಿ ಅಂತೇಳಿ ಒಂದು ಲೆಟ್ರ್ ಕೊಟ್ಟರು. ಅದನ್ನು ತಗೊಂಡು ಅವತ್ತೇ ಲೇಟ್ ಮಾಡಲಿಲ್ಲ ನಾವು. ಅವತ್ತು ಆ ಗಳಿಗೆಲೆ ಸಂಜೆ ಒಳಗಡೆ ನಾವು ಇವತ್ತೇ ಅರ್ಜಿ ಕೊಡ್ಬೇಕು ಅಂತ ಇವ್ರು ತಾಕೀತು ಮಾಡಿದ್ರು. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಾಡ್ತೀರಿ, ಇಲ್ಲಾಂದ್ರೆ ಮಾಡಲ್ಲ ಅಂದ್ರೆ ನಮಗೆ ಸ್ವಲ್ಪ ಬೆದರಿಸೆ ಮಾತಾಡಿದ್ರು ಗೌಡ್ರು. ಆಗ ನಾವೇನು ಮಾಡೋದು, ಈಗ ಅವರೇ ಅಷ್ಟು ಧೈರ್ಯ ಹೇಳುವಾಗ ನಾವೇ ಇದು ಮಾಡಬೇಕು ಅಂತೇಳಿ ನಾವು 40 ಅರ್ಜಿ ಕಲೆಕ್ಟ್ ಮಾಡಿದು. ಕಲೆಕ್ಟ್ ಮಾಡಿ ಕಮಿಷನರ್ ಸಾಹೇಬ್ರಿಗೆ ಕೊಟ್ಟರು. ಅದು ಕ್ರಮೇಣ ಒಂದು 6-7 ತಿಂಗಳಾದ ನಂತರ ನಾವು ಫಾಲೋಅಪ್ ಮಾಡಿದ್ವಿ. ಅದನ್ನು ಫಾಲೋಅಪ್ ಮಾಡಿದ ನಂತರ ಅದು ಜಾರಿ ಆಯಿತು. ಅವಾಗ ಜಿಲ್ಲಾಧಿಕಾರಿಗಳು ಸೆಲ್ವಕುಮಾರ್ ಇದ್ದರು, ಮಣಿವಣ್ಣನ್ ಸಾಹೇಬ್ರು ಇದ್ದರು, ಜೊತೆಗೆ ಆಮೇಲೆ ಎಕ್ಸ್ ಮೇಯರ್ ನಾರಾಯಣ ಸಾಹೇಬ್ರು ಇದ್ದರು. ಈಗ ಇವರ ಪೌರ ಸಫಾಯಿ ಕರ್ಮ ಆಯೋಗದ ಅಧ್ಯಕ್ಷರಾಗಿದ್ದರು. ಇನ್ನೊಂದು RLHP ಅಂತ ಒಂದು ಸಂಸ್ಥೆ ಇತ್ತು. ಅವರೆಲ್ಲ ಒಳಗೊಂಡಂಗೆ ಹೆಚ್ಚಾಗಿ ನಮ್ಮ ಗೌಡರು ಆ ಲೆಟರ್ ಆಧಾರದ ಮೇಲೆ 11,55,000 ರೂಪಾಯಿ ಮೀಟರ್ ಅವತ್ತೇ ನಮಗೆ ಟೆಂಡರ್ ಕರೆದ್ರು ಇಲ್ಲಿಗೆ ಸಪ್ಲೈ ಮಾಡಲಿಕ್ಕೆ.
ಇಟ್ಟಿಗೆ ಪ್ಲಸ್ ಸೀಟು,
60 ಮನೆಗೆ ಇಟ್ಟಿಗೆ ಮತ್ತು ಸೀಟ್, AC sheet, pipe, ಒಟ್ಟು
ಎಲ್ಲ ಮಾತು ಹೇಳ್ತದ್ದು ಇಟ್ಟಿಗೆ ಕೊಟ್ಟು ಇವ್ರಿಗೆಲ್ಲ ಕಟ್ಟಿಸೋದೆಲ್ಲ
60 ಮನೆಗೆ ಸೀಟು, ಪೈಪು ಇಷ್ಟು ಟೋಟಲ್ ಆಗಿ 11,55,000 ರೂಪಾಯಿ ನಗರ ಪಾಲಿಕೆಯಿಂದ ನಮ್ಮ 8% ಹಣದಲ್ಲಿ ಮಂಜೂರು ಮಾಡಿಸ್ಕೊಟ್ರು.
ಒಟ್ಟು 11 ಲಕ್ಷ ರೂಪಾಯಿ ಚಿಲ್ಲರೆ.
11,55,000 ಅವತ್ತಿನ 2006-7ರಲ್ಲಿ ಇಟ್ಟಿಗೆ ಮತ್ತು ಶೀಟ್ ಎಲ್ಲ.
ಅದರಲ್ಲಿ ಇಟ್ಟಿಗೆ ಸೀಟು ಎಲ್ಲ ಕೊಟ್ಟಿದ್ರು. 3 ಜನ ಒಳಗೊಂಡಂಗೆ ನಮ್ಮ ಈ ಕಾರ್ಯಕ್ರಮ ಅವತ್ತು ಮಾಡುವಂಥದ್ದು. ಆಮೇಲೆ ಇನ್ನೊಬ್ರು ಲಲಿತಮ್ಮರಾದ್ಮೇಲೆ ನಾನು ಕಾರ್ಪೊರೇಟರ್, ಜಯರಾಮಣ್ಣ ಆದ್ರು. ಅವರು ಸೀಟ್ನ ಪೂಜೆ ಮಾಡಕ್ ಬಂದ್ರು ಇಲ್ಲಿಗೆ. ಇಲ್ಲಿ ಸೀಟ್ ಕೊಡುವಾಗ ಇನ್ನೊಬ್ರು ಸೊಸೈಟಿ ಇದ್ದಾರೆ, ಸೀಟ್ ಪೂಜೆ ಮಾಡಿದ್ರು.
ಹೌದು ಹೌದು
ಅದಾದ್ಮೇಲೆ ನಾವು ಕಾರ್ಪೊರೇಟರ್ ಆದಾಗ ಕೆಲವು ಸ್ಕೀಮ್ಗಳಿತ್ತು. ಆ ಸ್ಕೀಮಲ್ಲಿ ಆಗ ಸೆಂಟ್ರಲ್ ಸ್ಕೀಮ್ ಎಲ್ಲ ಇತ್ತು.
ಆಗಿನ ಬೋರ್ಡಲ್ಲಿ
ವಾಜಪೇಯಿ ವಸತಿ ಯೋಜನೆ, ಅಂಬೇಡ್ಕರ್ ವಸತಿ ಯೋಜನೆ ಅಂತ. ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ SC STಗಳಿಗೆ, ವಾಜಪೇಯಿ ವಸತಿ ಯೋಜನೆಯಲ್ಲಿ ಇದು ಅದರ್ ಕ್ಯಾಸ್ಟ್ ಜನರಲ್ ಬ್ಯಾಕ್ವರ್ಡು ಯಾವಿದೆ ಅವ್ರಿಗೆ 2,70,000.
ಒಂದು ಮನೆಗೆ.
2,70,000 ಈ ಇವ್ರಿಗೆ SC, ಇದು ಜನರಲ್ ಕ್ಯಾಟಗರಿ ಅವರಿಗೆ, ಬ್ಯಾಕ್ವರ್ಡು ಜನರಲ್ ಅವ್ರಿಗೆ. SC STಗಳಿಗೆ 3.30.
ನೋಡು,
ಅದೇ ಇಟ್ಟಿಗೆ ಸೀಟು ಇದೆಲ್ಲ ಬಂದ್ಮೇಲೆ ಅದನ್ನ ಕಟ್ಕೊಂಡ್ಮೇಲೆ ಮನೆಗಳು ಎಷ್ಟು ಅವ್ರವ್ರಿಗೆ ಅನುಕೂಲ ಆಗುತ್ತೆ ಕಟ್ಕೊಂಡ್ರು.
ಜೆರಾಕ್ಸ್.
40 ಜನ ಬೇಸ್ಮೆಂಟ್ ಹಾಕಿ ನಿಮ್ಗೆ ಹೇಳದ್ನಲ್ಲ, ಅದ್ರ ಸಂಬಂಧಪಟ್ಟಂಗೆ ಅವತ್ತೇ ಫೋಟೋ ಇದೆ.
ಒಬ್ಬ ಜೆರಾಕ್ಸ್ ಮಾಡ್ಕೊಡವಲ್ಲ.
ಅದಂದ್ರೆ ನಿಮ್ಗೆ 20 ಜನ ಕೊಟ್ಟರು. ಮತ್ತು ಇದೆಲ್ಲ ಆದ ನಂತರ ನಮ್ಗೆ ಯೂಸರಿಗೆ ಕನೆಕ್ಟ್ ಇರಲಿಲ್ಲ. ಆಗ ಅದಕ್ಕೊಂದು ಲೆಟರ್ ಕೊಟ್ಟರು ಗೌಡ್ರು ನಮಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.